ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗೂರು ಭಾಗದಲ್ಲಿ ಶ್ರೀ ಕೃಷ್ಣ ಗೋಶಾಲೆಯ ಮುಖ್ಯಸ್ಥರಾದ ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ ಗೋಮಾತೆಯ ರಕ್ಷಣೆ ಸೇವೆ ಹಾಗೂ ತ್ಯಾಗಮಯಿ ಸೇವೆ, ನಿಸ್ವಾರ್ಥ ಕೊಡುಗೆ, ಹೀಗೆ ಅವರ ಸೇವೆಗಳನ್ನು ಗುರುತಿಸಿ ಗೋಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಧರ್ಮವನ್ನು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ. ಹಾಗೆ ಗೋವನ್ನು ರಕ್ಷಿಸಿದರೆ ಗೋಮಾತೆ ಎಲ್ಲರನ್ನೂ ರಕ್ಷಿಸುತ್ತಾರೆ. ಗೋಮಾತೆ ಕಾಮಧೇನು ಎಂದು ಎಲ್ಲರೂ ಪೂಜಿಸುತ್ತಾರೆ. ಗೋಶಾಲೆಯಲ್ಲಿ ಪ್ಯೂರ್ ತುಪ್ಪ, ಬೆಣ್ಣೆ, ಕಡಲೆ ಎಣ್ಣೆ, ಹರಳೆ ಎಣ್ಣೆ ಸಿಗುತ್ತದೆ. ರಾಜಕೀಯ ಮುಖಂಡರು, ಹಲವಾರು ಸಂಘಟನೆಗಳು, ಸಾವಿರಾರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಸಂಘದ ನೂರನೇ ವರ್ಷ ಶತಾಬ್ದಿ ಕಾರ್ಯಕ್ರಮ ಪ್ರಯುಕ್ತ ಮತ್ತೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಬೇಗೂರಿನ ಶ್ರೀಕೃಷ್ಣ ಗೋಶಾಲೆಯಲ್ಲಿ ಉಚಿತ ಪಂಚಗವ್ಯ ಆರೋಗ್ಯ ಶಿಬಿರ ಇಟ್ಕೊಂಡಿದ್ವಿ. ಮತ್ತೆ ಭಜನೆ ಇಟ್ಕೊಂಡಿದೀವಿ. ಮೋದಿಜಿಯವರ ಹೆಸರಲ್ಲಿ ಗೋಪೂಜೆ ಮಾಡ್ಸಿದೀವಿ. ಅವ್ರಿಗಿನ್ನ ಆಯುಷ್ ಆರೋಗ್ಯ ಚೆನ್ನಾಗ್ ಕೊಡ್ಲಿ ಭಗವಂತ, ಇನ್ನ ದೇಶ ಚೆನ್ನಾಗಿ ರಕ್ಷಣೆ ಮಾಡ್ಲಿ, ಅವರಂತ ನಾಯಕರು ನಮ್ಮವ್ರಿಗೆ ಮಾರ್ಗದರ್ಶನ ನೀಡ್ಲಿ ಅಂತ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಎಷ್ಟಾಗಿ ಯಾರು ಬಂದಿದ್ರು?
ಗೆಸ್ಟ್ ಆಗಿ ನಮ್ಮ ಗೋಪಿನಾಥ್ ರೆಡ್ಡಿ ಬಂದಿದ್ರು, ಮತ್ತೆ ಸೂಲಿಬೆಲೆ ಚಕ್ರವರ್ತಿ ಅವ್ರು ಬಂದಿದ್ರು, ಎಂ ಎಲ್ ಎ ಕೃಷ್ಣಪ್ಪನವ್ರು ಬಂದಿದ್ರು, ಸತೀಶ್ ರೆಡ್ಡಿ ಅಣ್ಣವ್ರು ಬಂದಿದ್ರು, ಶ್ರೀಧರ್ ರೆಡ್ಡಿ ಅವ್ರು ಬಂದಿದ್ರು, ಹಲವಾರು ಮುಖಂಡರು ಬಂದಿದ್ರು. ಮತ್ತೆ ಮಾಜಿ ಶಾಸಕರಾದ ಬಸವನಗುಡಿ ನಮ್ಮ ಶೇಷಗಿರಿ ರಾವ್ ಅವರು ಬಂದಿದ್ರು.
ಸರ್, ಪಬ್ಲಿಕ್ ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಪಬ್ಲಿಕ್ ನಾನು ಹೇಳೋದು, ಪ್ರತಿಯೊಬ್ರು ಗೋ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿ. ನಿಮ್ಮಂತರ ಸಹಕಾರದಿಂದ ನಮ್ಗೆ ಇನ್ನೂ ಯಥೇಚ್ಛವಾಗಿ ಶಕ್ತಿ ಬರುತ್ತೆ. ಈಗ ಸದ್ಯಕ್ಕೆ ನಾನ್ನೂರ ಮೂವತ್ತು ಸಂಖ್ಯೆ ನಮ್ ಗೋಗಳಿದೆ. ನೀವು ಎಲ್ಲೇ ಇರ್ಲಿ, ನಿಮ್ ಸರೌಂಡಿಂಗ್ ಅಲ್ಲಿ ಯಾವುದೇ ಗೋಶಾಲೆ ಇರ್ಲಿ, ವಾರಕ್ಕೆ ಅಥವಾ ತಿಂಗಳಿಗೂ ಅಥವಾ ಹುಟ್ಟು ಹಬ್ಬದಕ್ಕೆ ಹೋಗಿ ಭೇಟಿ ಕೊಟ್ಟು ಆ ಗೋಶಾಲೆಗೆ ಸಹಕರಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಗೋಮಾತೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.
ಸರ್, ಎಷ್ಟು ತರ ವೆರೈಟೀಸ್?
ನಮ್ಮಲ್ಲಿ ಇಪ್ಪತ್ತಾರು ತರ ದೇಶಿ ಗೋತಳಿಗಳಿದೆ. ಅದ್ರಲ್ಲಿ ಕಸಾಯಖಾನೆಗೆ ಹೋಗಿರೋದು ಒಂದ್ ಇನ್ನೂರು ಹಸುಗಳಿದೆ. ಅದು ರೆಸ್ಕ್ಯೂ ಮಾಡಿ ನಮ್ ಗೋಶಾಲೆ ಸಾಕ್ತಾ ಇದೀವಿ. ಮತ್ತೆ ದೇಶಿ ತಳಿ ಅಭಿವೃದ್ಧಿ ಮಾಡ್ಬೇಕು ಅಂದ್ಬಿಟ್ಟು ಎಲ್ಲಾ ತಳಿಗಳು ನಮ್ಮಲ್ಲಿ ಬ್ರೀಡಿಂಗ್ ಮಾಡ್ತಾ ಇದೀವಿ. ಧನ್ಯವಾದಗಳು.
ಭಾಗವಹಿಸಿದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ, ಇವತ್ತಿನ ದಿನ ಒಂಥರ ಹಬ್ಬದ ವಾತಾವರಣ ಕಾಣಿಸ್ತಿದೆ. ಆ, ಬೆಂಗಳೂರು ಸಿಟಿಯಲ್ಲಿ ಬೇಗೂರು ಅಂತ ಪ್ರತಿಷ್ಠಿತ ನಗರದಲ್ಲಿ ಆ ಈ- ಈ ಊರಲ್ಲಿ ಬಿ- ಭೂಮಿ ಬೆಲೆ ಚಿನ್ನದ ರೇಟ್ಗಿನ ಹೆಚ್ಚಾಗಿದೆ. ಹಾಗಾಗಿ ಇಂತಹ ಜಾಗದಲ್ಲಿ ಒಂದು ಪುಣ್ಯದ ಕೆಲಸ ಗೋಶಾಲೆ ಮಾಡಿದಾರೆ ಕೃಷ್ಣಮೂರ್ತಿ ಅಂತವರು. ಅವ್ರಿಗೆ ದೇವರು ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಅವ್ರಿಗೆ ಈ- ಈ ತರ ಒಂದು ಆ, ನೆಲೆಸಿರೋ ತರ ಇದೆ. ಈ ತರ ಜಾಗದಲ್ಲಿ ಆ ತರ ಬುದ್ಧಿ ಕೊಟ್ಟು ಮಾಡ್ತಾ ಇದಾರೆ ಅಂದ್ರೆ ಇಂತಹ ಬುದ್ಧಿ ಬರೋದು ಕೆಲವೇ ಜನರಿಗೆ ಮಾತ್ರ. ದೇವ್ರಿಗೆ ಒಳ್ಳೇದ್ ಮಾಡ್ಲಿ ಅವ್ರಿಗೆ. ನಾವೂನು ಅವ್ರ ಹಿಂದೆ ಇದ್ದು ಎಲ್ಲಾ ರೀತಿಯಲ್ಲೂ ಆ ತನು ಮನ ದೇವ ಈ ಈ ಗೋಮಾತೆಗೆ ಸೇವೆ ಮಾಡೋದಕ್ಕೆ ಸದಾ ಸಿದ್ಧವಾಗಿರ್ತೀವಿ.
ಸೇವೆ.
ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಕೃಷ್ಣಮೂರ್ತಿ ಅವರ. ದೇವ ಹಂಗೆ ಮಾಡ್ತಾ ಇರ್ಲಿ. ನಮ್ ಸನಾತನ ಧರ್ಮ ಇನ್ನೂ ಮುಂದೆ ಬರ್ಬೇಕು. ಇವರೆಲ್ಲ ಏಕ- ಏಕತ್ರಿತ ಆಗಿ ಸನಾತನ ಧರ್ಮಕ್ಕೂ ರಕ್ಷಣೆ ಮಾಡ್ಬೇಕು.
ಇವಾಗಿನ ಜನರೇಷನ್ ಅವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
Nothing, we should be one. ನಾನು ಒಂದೇ ಅಂದ್ರೆ ಏನು ಬೇಕಾಗಿಲ್ಲ ನಮ್ಗೆ. All is one, that is Sanatan. Thank you.
ಈ ದಿನ ನಮ್ಮ ಕೃಷ್ಣ ಗೋಶಾಲೆಯಲ್ಲಿ ಕೃಷ್ಣಮೂರ್ತಿ ಅವರು ಈ ಗೋ ಗೋಪೂಜೆಯನ್ನು ಇಟ್ಕೊಂಡಿರೋದು ನಮ್ಮೆಲ್ಲರ ಪುಣ್ಯ. ಈ ಈ ಸ್ಥಳದಲ್ಲಿ ನಮ್ಮ ಸ್ಥಳೀಯ ಬಾಬು ಅವರು ಹೇಳಿರೋ ತರನೇ ಈ ಸ್ಥಳದಲ್ಲಿ ಕೃಷ್ಣ ಪರಮಾತ್ಮನೇ ಇಲ್ಲಿ ಬಂದು ನೆಲೆಸಿರೋ ತರ ಇದೆ. ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಈ ಜ ಈ ಜಾಗದಲ್ಲಿ ಬಂದು ಒಂದ್ ಸುಮ್ನೆ ಒಂದು ವಾಕಿಂಗ್ ಎಲ್ಲೆಲ್ಲೋ ಮಾಡ್ತೀವಿ, ಇಲ್ಲಿ ಬಂದು ಈ ಗೋಶಾಲೆಯಲ್ಲಿ ಒಂದು ವಾಕ್ ಮಾಡಿದ್ರೇನೆ ಸಾಕು, ಎಷ್ಟೋ ಪುಣ್ಯ ನಮ್ಗೆ, ಎಷ್ಟೋ ಆರೋಗ್ಯ ಒಂದು ಒಳ್ಳೇದಾಗುತ್ತೆ. ಕೃಷ್ಣಮೂರ್ತಿಗೂ ಕೃಷ್ಣಮೂರ್ತಿ ಅವ್ರ ಕುಟುಂಬದವರಿಗೂ ತುಂಬಾ ಒಳ್ಳೇದಾಗ್ಲಿ, ಅವ್ರು ಚೆನ್ನಾಗಿರ್ಲಿ. ಹ್ಮ್.
गाय माता की जय। बहुत अच्छा लग रहा है। हम हम सब बहुत सेवा कर रहे हैं यहाँ की, जैसे सबके किसी मूर्ति की सेवा कर रहे हैं, बहुत अच्छा आगे से सेवा कर रहे हैं, हमें बहुत अच्छा लग रहा है। इससे हमें सबको गाय माता की सेवा करनी चाहिए और अपने धर्म को आगे बढ़ाना चाहिए। सबका भला, सबकी खैर।